ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education Channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, 2024ರ Kset ಒಂದು ಸಂಪೂರ್ಣವಾದಂಥ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಸೊ 2025ರ ಒಂದು Kset application form ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತೇಳಿ ತುಂಬ ಜನ ಕೇಳ್ತಿದ್ದೀರಿ. ಸೊ ಆ ಒಂದು ವಿಷಯದ ಕುರಿತು ಹಾಗೆ ಒಂದಿಷ್ಟು ಜನ ಈ ಬಾರಿ Kset KEAದವರು ಕರೆಯುವಂತಹ Kset ಕೊನೆಯಾಗಿರುತ್ತಾ ಅಂತ ಕೂಡ ಕೇಳ್ತಿದ್ದೀರಿ. ಸೊ ಎರಡು ಪ್ರಮುಖ ವಿಷಯಗಳ ಕುರಿತು ಒಂದಿಷ್ಟು ಅಪ್ಡೇಟ್ಗಳನ್ನು KEAದರಿಂದ ಪಡ್ಕೊಂಡು ನಾನಿಲ್ಲಿ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಿದ್ದೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣ ಮಾಹಿತಿ ನೀವು ಇಲ್ಲಿ ತಿಳ್ಕೊತೀರಾ. ಸೊ Kset 2024ರ ಸಂಪೂರ್ಣ ಪ್ರೋಸೆಸ್ ಮುಗಿದಿದ್ದು ಜಾನ್ವರಿ 31 ಸೊ 2023ರಲ್ಲಿ ಮತ್ತು 2024ರಲ್ಲಿ ಎರಡು ಸಾರಿ ಏನು KEAದವರು ಕರೆದಿದ್ದಾರಲ್ಲ, ಈ ಒಂದು ಎರಡು ಬಾರಿಯಲ್ಲಿ ತೇರ್ಗಡೆಗೊಂಡಂತಹ ಅಭ್ಯರ್ಥಿಗಳಿಗೆ ಕೊನೆಯ ಅವಕಾಶ ಅಂಥೇಳಿ ಜನವರಿ 31ನೇ ತಾರೀಕಿಗೆ ಸರ್ಟಿಫಿಕೇಟನ್ನು ಕೊಟ್ಟಿರ್ತಾರೆ. ಅದಾದ ನಂತರ Kset ವಿಷಯವಾಗಿ ಯಾವುದೇ ರೀತಿ KEAದವರು ಅಪ್ಡೇಟ್ಗಳನ್ನು ಕೊಟ್ಟಿಲ್ಲ. ಸೊ ಹೀಗಾಗಿ ಮುಂದಿನ ಒಂದು 2025ರ Kset application ಯಾವಾಗ ಕರಿಬಹುದು ಅಂತೇಳಿ ತುಂಬ ಜನ ಕೇಳ್ತಿದ್ದೀರಿ. ಸೊ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ KEAದವರಿಗೆ ಕಾಲ್ ಮಾಡಿದಾಗ ಒಂದಿಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಸೊ ಅವ್ರು ಹೇಳೋ ಪ್ರಕಾರ ಇದುವರೆಗೂ ಕೂಡ ನಮಗೆ ಮಾಹಿತಿಗಳೇನೂ ಸಿಕ್ಕಿಲ್ಲ. 2025ರಲ್ಲಿ ಕರೆಯುವಂಥ Kset exam ಕುರಿತು ಯಾವುದೇ ರೀತಿ ಮಾಹಿತಿಗಳನ್ನು ಕೊಟ್ಟಿಲ್ಲ. ಸೊ ಮೀಟಿಂಗ್ಗಳು ಆಗ್ತಿದ್ದಾವೆ, ಆದರೆ ಯಾವುದೇ ರೀತಿ ನಿಖರವಾದಂಥ ಮಾಹಿತಿಗಳನ್ನು ಕೊಟ್ಟಿಲ್ಲ. ಸೊ ವೆಬ್ಸೈಟ್ ಚೆಕ್ ಮಾಡ್ತಾ ಇರಿ ಅಂತ ಹೇಳಿದ್ದಾರೆ. ಹಾಗೆ ಈ ಬಾರಿ KEAದವರು ಕರೆಯುವಂತಹ Kset exam ಕೊನೆ ಆಗಿರುತ್ತಾ ಅಂತ ಕೂಡ ನಾನು ಪ್ರಶ್ನೆ ಮಾಡಿದ್ದೇನೆ. ಅದಕ್ಕೆ ಹಾಗೇನಿಲ್ಲ, ಮುಂದೂ ಕೂಡ KEAದವರು ಕರೀಬಹುದು ಎಂಬ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಅವ್ರು ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಕ್ಲಿಯರಾಗಿ ನೀವೇ ಕೇಳ್ಕೊಳ್ಳಿ. ಆವಾಗ ನಿಮಗೂ ಕೂಡ ಒಂದಿಷ್ಟು ನಿಖರವಾದಂಥ ಮಾಹಿತಿಗಳೇನಾಗ್ತಾವಂದರೆ ಸಿಗ್ತಾವೆ ಅಂತ ಹೇಳ್ಬೋದು.
2.
ಹಲೋ.
ಹಲೋ.
ಹೇಳಿ ಮ್ಯಾಮ್.
ಮೇಡಮ್, ಈಗ ನೆಕ್ಸ್ಟು Kset ಕಾಲ್ ಆಗೋದು ಯಾವಾಗ?
Kset, Karnataka State Eligibility Test.
ಹಾಂ, ಹೌದು.
ವೆರಿಫಿಕೇಷನ್ಗಾ?
ವೆರಿಫಿಕೇಷನ್ ಅಲ್ಲ ಮೇಡಮ್, ಎಕ್ಸಾಮ್ ಕಂಡಕ್ಟ್ ಮಾಡೋದು ಯಾವಾಗ?
ಎಕ್ಸಾಮ್ ಕಂಡಕ್ಟ್ ಮಾಡೋದು ನೋಟಿಫಿಕೇಷನ್ ಬಿಡ್ತಾರೆ ಮ್ಯಾಮ್.
ಅದೇ ಯಾವಾಗ ಆಗ್ಬೋದು ಮೇಡಮ್?
ಆಗ ನಮಗೆ ಹೆಂಗೆ ವೆಬ್ಸೈಟಲ್ಲಿ ಏನು ಹಾಕ್ತಾರೆ ಅದ್ರ ಬಗ್ಗೆ ಅಷ್ಟೇ, ಅವ್ರಿಗೆ ಯಾವಾಗ ಹಾಕ್ತಾರೋ ಗೊತ್ತಿಲ್ಲ.
ಹಾಂ.
ಆಗುತ್ತೆ, ನೋಟಿಫಿಕೇಷನ್ ನೋಡ್ತಾ ಇರಿ, ಬರುತ್ತೆ.
ಅಂದರೆ ಈ ಸಾರಿ KEAಯಿಂದ ಕರೆಯೋದು ಲಾಸ್ಟ್ ಅಂತ ಹೇಳ್ತಿದ್ರು Kset.
ಹೌದಾ, ಒಂದು ನಿಮಿಷ ಇರಿ. ಹಂಗೇನಿಲ್ಲ ಮ್ಯಾಮ್, ಹಂಗೆ ಹೇಳಿದ್ರೆ ಕೊಡ್ತಾರೆ.
ಹಾಂ.
ನೋಟಿಫಿಕೇಷನ್ ನೋಡ್ತಾ ಇರಿ, ಬಿಡ್ತಾರೆ.
ಅದೇ ಮೇಡಮ್, ಜೂನಲ್ಲಿ ಒಳಗಡೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಮಾಡಿ ಮ್ಯಾಮ್, ಜೂನ್ ಒಳಗಡೆ ಆಗಲಿ. KCT ನಡೀತಾ ಇರೋದ್ರಿಂದ,
ಹಾಂ.
KSET CET ನಡೀತಾ ಇರೋದ್ರಿಂದ KSET ಯಾವಾಗ ಬಿಡ್ತಾರೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ವೆಯ್ಟ್ ಮಾಡಿ, ನೋಟಿಫಿಕೇಶನ್ ಬಿಡ್ತಾರೆ.
ಅಂದರೆ ಇವಾಗೆಲ್ಲ ವೆರಿಫಿಕೇಷನ್ ಆಯಿತಲ್ಲ ಮೇಡಮ್, 23ದು ಮುಗೀತು, 24ದು ಮುಗೀತಲ್ಲ?
ಹಾಂ, ಮುಗೀತು.
ಹಾಂ.
ಹಾಕ್ತಾರೆ, ವೆಯ್ಟ್ ಮಾಡಿ, ನೋಟಿಫಿಕೇಶನ್ ಹಾಕ್ತಾರೆ.
ಹಾಕ್ತಾರಾ? ಅದೇ ನಾನು ಜೂನಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ನಾವು ಗೊತ್ತಿಲ್ಲ ಮ್ಯಾಮ್, ನಮಗೂ ಗೊತ್ತಿಲ್ಲ. ಕನ್ಕ್ಲೂಷನ್ ಇನ್ನು ಮೀಟಿಂಗ್ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ, ನಮ್ಗೆ ಮಾಹಿತಿ ಸಿಕ್ಕಿಲ್ಲ.
ಹಾಂ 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 ಹಾಂ.
ಏನೇ ಬಂದರೆ ವೆಬ್ಸೈಟಲ್ಲಿ ನೋಟಿಫೈ ಮಾಡ್ತಾರೆ ಮ್ಯಾಮ್. ಎಕ್ಸಾಮ್ ಏನೇ ಕಂಡಕ್ಟ್ ಮಾಡಿದ್ರೆ ನೋಟಿಫಿಕೇಶನ್ ಹಾಕ್ತಾರೆ.
Okay okay madam, thank you.
So ಸ್ನೇಹಿತರೆ, 2025ರ KSET exam ಕುರಿತು ಒಂದಿಷ್ಟು ಅಪ್ಡೇಟ್ಗಳನ್ನು KEAದವರಿಗೆ ಕೊಟ್ಟಿರ್ತಾರೆ ಅಂತಲೇ ಹೇಳ್ಬೋದು ಇಲ್ಲಿ. ಸೊ ಕೇಳಿದಿರಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಸೊ ಅವ್ರ ಪ್ರಕಾರ ಜೂನ್ ಒಳಗಡೆ ಆಗಬಹುದು ಅಂತ ಹೇಳಿದ್ದಾರೆ. ಸೊ ಯಾವುದಕ್ಕೂ ವೆಬ್ಸೈಟ್ ಚೆಕ್ ಮಾಡ್ತಾ ಇರಿ ಅಂತ ಹೇಳಿದ್ದಾರೆ. ಸೊ KSET ಕುರಿತು ಮೀಟಿಂಗ್ಗಳಂತೂ ಆಗ್ತಿದ್ದಾವೆ. ಅದಾದ ನಂತರ KSET exam ಕೊನೆ ಬಾರಿ KEAದವ್ರು ಕರೆಯೋದು ಅಂತ ಕೇಳಿದಾಗೂ ಕೂಡ ಅವರು ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಮುಂದಿನ ಪ್ರೊಸೆಸ್ ಏನಾಗುತ್ತೆ ಅಂತ ಹೇಳಿ ವೇಟ್ ಮಾಡೋಣ. ಸೊ ಬಹಳಷ್ಟು ಅಭ್ಯರ್ಥಿಗಳು ನನಗೆ ಕೇಳೋದ್ರಿಂದ ಇವತ್ತವರಿಗೆ ಕಾಲ್ ಮಾಡಿ ಕೇಳಿದ್ದಷ್ಟೇ. 2-3 ದಿನಗಳಿಂದ ಟ್ರೈ ಮಾಡ್ತಿದ್ದೆ. ಸೊ ಇವತ್ತು ಕಾಲ್ ಕನೆಕ್ಟ್ ಆಗಿ ಇದಿಷ್ಟು ಅಪ್ಡೇಟ್ಗಳು ನಮಗೆ ಸಿಕ್ಕಿದ್ದಾವೆ. ಸೊ ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ Siri Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮಗೆಲ್ಲೇ ಬರುತ್ತೆ. ಹಾಗೆ ಈ ಒಂದು ಸೆಷನ್ನ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಿಮಗೆ ಪ್ರೋತ್ಸಾಹ ನೀಡಿ. 2025ರಲ್ಲಿ KSET ಪರೀಕ್ಷೆಗೆ ತಯಾರಾಗುವಂಥ ಅಭ್ಯರ್ಥಿಗಳು ಈಗ ಆಲ್ರೆಡಿ ನಾವು ಪೇಪರ್ ಫಸ್ಟ್ಗೆ ಸಂಬಂಧಪಟ್ಟಂತೆ ಮತ್ತು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ತರಗತಿಗಳನ್ನು ಮಾಡಿದ್ದೇವೆ. ಸೊ ಪ್ಲೇಲಿಸ್ಟ್ನಲ್ಲಿ ಹೋದರೆ ನಿಮಗೆ ಆ ಒಂದು ತರಗತಿಗಳು ಗೋಚರ ಆಗ್ತವೆ. ಸೊ ಅಲ್ಲಿ ನೀವು ಒಂದಿಷ್ಟು ಪ್ರಮುಖವಾದಂಥ ಪರೀಕ್ಷಾ ಪೂರಕವಾದ ಅಂಶಗಳನ್ನು ನೀವು ಅಲ್ಲಿ ಪಡಿಬಹುದು. ಸೊ ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.